ಮಾಲೂರು ತಾಲೂಕು ಟೇಕಲ್ನಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡ ಕಾಮಗಾರಿಗೆ ಮಾಲೂರಿನ ಶಾಸಕರಾದ ಕೆವೈ ನಂಜೇಗೌಡರು ಗುದ್ದಲಿ ಪೂಜೆ ನೆರವೇರಿಸಿದರು.
ಮಧುಫಲಂ ನಿವೇದಯಾಮಿ ನಿವೇದನಂ ಮಂಗಳನೀರಾಜ. ಓಂ ಆಶಾಸ್ತೆ ಚಂದ್ರಮಾನೋ ಆಯುರಾಶಾಸ್ತೆ ಪ್ರಜಾಸ್ತಮಾಶಾಸ್ತೆ ಪ್ರಜಾತವನಸ್ಯಾಮಾಶಾಸ್ತೆ ಓಜೋ ಅವಿಕರಣಮಾಶಾಸ್ತೆ ದಿವ್ಯಂ ಧಾಮಾಶಾಸ್ತೆ ವಿಶ್ವಂ ಪ್ರಿಯಮಾಶಾಸ್ತೆ ಗಣೇನ ಹವಿಷಾಶಾಸ್ತೆ ತದಸ್ಯಾಪದೃಷ್ಟಾತ್ ತದಸ್ಮೈ ದೇವಾರಾಸಂತಾಂ ಅಗ್ನಿರ್ದೇವೋ ದೇವೇಭ್ಯೋ ವಸತೆ ವಯಮಗ್ನೇರ್ಮಾನುಷಾಃ ವಿತ್ತಂಚ ವೀತಂಚ ಉಭೇ ಚ ನೋ ದ್ಯಾವಾ ಪೃಥಿವೀ ಅಗಂಹಸತ್ಪಾತಾಂ ಇಹ ಗತಿರ್ವಾಮಸ್ಯೇದಂ ಚ ನಮೋ ದೇವೇಭ್ಯಃ.
ಅಕ್ಷರ ಪ್ರಾಡಕ್ಟ್ ಅಡಿಯಲ್ಲಿ ಮತ್ತು ಸಿಎಸ್ಆರ್ ಅನುದಾನದಡಿಯಲ್ಲಿ ಸುಮಾರು 1 ಕೋಟಿ 22 ಲಕ್ಷ ರೂಪಾಯಿಗಳ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದ ನಂಜೇಗೌಡರು, ತಮ್ಮ ಬಾಲ್ಯದ ಮತ್ತು ವಿದ್ಯಾರ್ಥಿ ಜೀವನವನ್ನ ಮೆಲುಕು ಹಾಕಿ ತಮ್ಮ ಅಂದಿನ ಗುರುಗಳು ಮತ್ತು ಸ್ನೇಹಿತರನ್ನ ನೆನೆದರು. ಶಾಹಿ ಗಾರ್ಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ನವರು ಶಾಲಾ ಕಟ್ಟಡದ ಸುಮಾರು 8 ಕೊಠಡಿಗಳನ್ನು ನಿರ್ಮಿಸುತ್ತಿದ್ದು, ಕಂಪನಿಯವರೇ ಹಣ ನೀಡುತ್ತಿದ್ದು, ಅವರಿಗೆ ಶಾಸಕರು ಧನ್ಯವಾದಗಳನ್ನು ತಿಳಿಸಿದರು.
ಹೆಂಗೋ ಒಂದಲ್ಲ ಒಂದು ರೀತಿಯಲ್ಲಿ ಹುಡ್ಕೊಂಬಂದು ಸರ್ಕಾರಿ ಶಾಲೆಗಳಿಗೆ ಏನು ಮೂಲಭೂತ ಸೌಕರ್ಯಗಳಿಲ್ಲ, ಕೊಠಡಿಗಳಾಗಿರ್ಬೋದು, ಬೇರೆ ಬೇರೆ ತರ ಏನೇನು ಬೇಕು ಅದು ಕೊಡಿಸ್ತಾ ಇರೋದ್ರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಅತಿ ಹೆಚ್ಚಿಗೆ ತಗೊಂಡಿರೋದು ನಾವು ಅಂತೇಳಿ ಹೆಮ್ಮೆಯಿಂದ ಕೂಡ ಹೇಳ್ಬೋದು. ಎಂತೆಂಥವು ಎಂತೆಂಥ ಸಮಸ್ಯೆಗಳನ್ನು ಹುಡ್ಕೊಂಡಿದ್ದೀವಿ. ಇವತ್ತು ನಮಗೆ ಟೇಕಲ್ಗೆ ಸಿಕ್ಕಿದ್ದಾರೆ. ಅದೇ ರೀತಿ ಮಾಸ್ತಿನಲ್ಲಿ ಸುಮಾರು 6-6.5 ಕೋಟಿ ಹೊಸ ಕಂಪನಿ ಅವ್ರ ಕಡೆಯಿಂದ ಆ ಬಿಲ್ಡಿಂಗ್ ನೋಡ್ಬೇಕು, ಆ ಮಾಡೆಲ್ ಖಾಸಗಿನೂ ಇಲ್ಲ, ನಮ್ಮ ಸ್ವಂತ ಬಿಲ್ಡಿಂಗ್ ಮನೆ ಕೂಡ ಕಟ್ತಾನಲ್ಲ, ಆ ಕ್ವಾಲಿಟಿನಲ್ಲಿ ಇವತ್ತು ಕೊಡ್ತಾ ಇರೋದು. ಇಂಥವೆಲ್ಲ ಆಗ್ತಾ ಇದೆ. ಅದರಿಂದ ಮುಖ್ಯವಾಗಿ ಸರ್ಕಾರ, ನಮ್ಮ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲಾ ಸಹಕಾರ ಕೊಡೋದು ಒಂದ್ ಕಡೆ ಬಿಟ್ಬಿಡಿ. ಇಂಥ ಇತಿಹಾಸ ಇರುವಂತ ಶಾಲೆಯನ್ನ, ಆ ಇತಿಹಾಸವನ್ನು ಉಳಿಸ್ಕೊಬೇಕು ಅನ್ನೋಂತ ಒಂದು ಮನೋಭಾವನೆ ಯಾರಿಗೆ ಬರ್ಬೇಕು ಅಂದ್ರೆ ಗ್ರಾಮಸ್ಥರಿಗೆ ಬರ್ಬೇಕು. ಅಲ್ಲೇನೆಯ ಪ್ರಕಾಶ್?
ನಮ್ಮ ಎಷ್ಟೇ ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ವ್ಯವಹಾರ ಇದ್ರೂ ಸಹಿತ ಎಲ್ಲೋ ಒಂದು ಕಡೆ ನಮ್ಮೂರು, ನಮ್ಮ ಶಾಲೆ ಅನ್ನೋದು ಮನಸ್ಸಲ್ಲಿ ಬರಬೇಕು. ಬಡವನಿಗೂ ಬರಬೇಕು, ಶ್ರೀಮಂತನಿಗೂ ಬರಬೇಕು. ಈ ಕಾಲದಲ್ಲಿ ಯಾರು ಬಡವರಿಲ್ಲ, ಎಲ್ಲರಿಗೂ ಕೆಲಸ ಇದೆ, ಎಲ್ಲಾರು ಅವನ ಸಂಸಾರ ಮಾಡೋಕ್ಕೆ ತೊಂದರೆ ಇಲ್ಲ ಅಂತ ಒಂದು ವಾತಾವರಣದಲ್ಲಿ ಇದ್ದೀವಿ ನಾವು. ಅದರಿಂದ ನಮ್ಮ ಶಾಲೆನ, ನಮ್ಮೂರನ್ನ, ನಮ್ಮ ಆಸಕ್ತಿ ಇರಬೇಕಾಗ್ತದೆ. ಇದ್ದಾಗ ನಾವು ಇದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೋದು. ಬೇರೆಯವರು ದಾನಿಗಳು ಬರ್ತಾರೆ, ಇಲ್ಲ ಸರ್ಕಾರ ಕೊಡ್ತದೆ, ಇಲ್ಲ ಬೇರೆಯವರು ಯಾರೋ ಬಂದು ಮಾಡ್ತಾರೆ ಅನ್ನೋದಕ್ಕಿಂತ ಊರ್ನವರು ಕೂಡ ನಾವು ಇದೆಲ್ಲ ಕಾಪಾಡ್ಕೊಳ್ಳೋಂಥ ಕೆಲಸ ಮಾಡಬೇಕು. ಉದಾಹರಣೆ, ನಾನು ನಮ್ಮೂರಲ್ಲಿ ಕೂಡ ಪ್ರೈಮರಿ ಸ್ಕೂಲು ತುಂಬಾ ವರ್ಷಗಳಾಗಿದೆ. ಅಲ್ಲೇನಾಯ್ತು, ಒಂದ್ ಕಡೆ ಕೆರೆ, ಒಂದ್ ಕಡೆ ಕ್ರೆಷರ್ ಝೋನ್ ರೋಡು, ಮತ್ತೆ ಅಲ್ಲಿ ಸಿಕ್ಕಾಪಟ್ಟೆ ಡೆಸ್ಟ್, ವೆಹಿಕಲ್ಸ್, ಅದೆಲ್ಲ ಜಾಗನೇ ಇಲ್ಲ. ಸರ್ಕಾರಿ ಜಾಗ ಎಲ್ಲ ಮಂಜೂರು ಮಾಡ್ತಾರೆ, ಜಾಗನೇ ಸಿಗ್ಲಿಲ್ಲ. ಲಾಸ್ಟ್ಗೆ ಸುಮಾರು ವರ್ಷ ಕಾದು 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 ಮೊನ್ನೆ ನನ್ನ ತಮ್ಮನೇ ನಮ್ಮ ತಂದೆ ತಾಯಿ ಹೆಸರು 40 ಲಕ್ಷ ಕೊಟ್ಟು ಜಾಗ ತೆಗೆದು ಈ ಊರು ಕೊಟ್ಟಿರ್ಬೇಕು. ಅದರ ಸುಮಾರು ಬಿಲ್ಡಿಂಗ್ ಕೂಡ ಈಗಾಗಲೇ ಕಟ್ತಾ ಇದ್ದೀವಿ ನಾವು. ನಾನು ಯಾಕೆ ಹೇಳ್ತೀನಿ ಮಾತಂದ್ರೆ, ನಾನು ಮಾಡ್ತಾ ಇದ್ದೀನಿ ಅಂತ ನಾನು ಜಂಪ್ ಕೇಳ್ಕೊಂತ ಇರೋದಿಲ್ಲ. ಎಲ್ಲರಿಗೂ ಬರಬೇಕು. ನಮ್ಮ ಊರು, ನೀನೇನು ಬೇಕಾದ್ರೂ ಡೆವಲಪ್ ಮಾಡ್ಕೋ. ನಿಮ್ಮ ಮನೆ ವಿಷಯದಲ್ಲಿ ನೀನು ಎಷ್ಟು ಇಂಪ್ರೂವ್ ಆಗ್ತೀಯೋ, ಚೆನ್ನಾಗಿ ಆಗ್ತೀಯೋ, ನಿಮ್ಮ ಊರು ವಿಷಯದಲ್ಲಿ ಏನೋ ಡೆವಲಪ್ಮೆಂಟ್ಸ್ ಮಾಡ್ಕೊಂತೀವಿ, ಎಲ್ಲ ಒಂದ್ ಸೈಡ್ ಆದ್ರೆ ನಮ್ಮೂರು ಶಾಲೆ ಬಗ್ಗೆ ಆಸಕ್ತಿ.
ಈ ಸಂದರ್ಭದಲ್ಲಿ ಶ್ರೀ ಧರ್ಮಮೂರ್ತಿ, ಪಿಡಿಒ ಜವರೇಗೌಡ, ಬಿಇಒ ಚಂದ್ರಕಲಾ, ಟೇಕಲ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಖಾದರ್, ಮಾಜಿ ಅಧ್ಯಕ್ಷರಾದ ಮಂಜುನಾಥ್, ಸಂದೀಪ್, ವೆಂಕಟಸ್ವಾಮಿ, ರಾಮಕೃಷ್ಣ, ಶ್ರೀಧರ್ ಮೂರ್ತಿ, ಸಂಪತ್ ಕುಮಾರ್, ಶಾಹಿ ಗಾರ್ಮೆಂಟ್ಸ್ ನಾಗಸಿಂಹ, ಧನಂಜಯ್, HR Byregowda, Venkatesh, Nazeer, Venu, Venkataswamy, ಗ್ರಾಮ ಪಂಚಾಯತ್ ಸಿಬ್ಬಂದಿ ಮತ್ತು ಗ್ರಾಮಸ್ಥರಿದ್ದರು.